Hi friends, welcome to my Shigadi Vlogs channels. ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ಸಾಂಗು ನಿಮಗೋಸ್ಕರ ನನ್ನ ವಾಯ್ಸಲ್ಲೇ ಹಾಡಿದ್ದೀನಿ, ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್ ಪ್ಲೀಸ್.
aaha entha aa kshna, ನೆನೆದರೆ ತಲ್ಲಣ, ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ. ಇದು ಯಾವಾಗ ಹೇಗಾಯ್ತೋ ಯಾಕೆ ಅಂತ ಗೊತ್ತೇ ಆಗಲಿಲ್ಲ. ಈ ಪ್ರೀತಿಲಿ ಏನಂತ ಮಾಯ ಮಂತ್ರ ಒಂದು ತಿಳಿಯಲಿಲ್ಲ. aaha entha aa kshna, ನೆನೆದರೆ ತಲ್ಲಣ, ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ. ಕಂಗಳ ಮಾತಿಗೆ ತುಟಿಗಳು ಮೌನವು, ಹೃದಯವು ಬೆರೆತರೆ ಉಳಿದವು ಗೌಣವು. ನಿನ್ನೆಯವರೆಗೂ ನಾ ಹೇಗೋ ಇದ್ದೆ, ನಾ ಬೇರೆ ನೀ ಬೇರೆ ಅಂತಿದ್ದೆ. ನೆಪ ಮಾತ್ರಕ್ಕೆ ಎರಡು ದೇಹ ಇದೆ, ಅದರೊಳಗಿರೋ ಪ್ರಾಣವು ಒಂದೇ. ಈ ಪ್ರಾಣನೇ ನಿನಗಾಗಿ ಮೀಸಲಿಡುವೆ, ಬಾರೋ ನನ್ನ ಗೆಳೆಯ. ನಿನ್ನ ಪ್ರೀತಿಗೆ ಏಳೇಳು ಜನ್ಮದಲ್ಲೂ ಮುಡಿಪು ನನ್ನ ಹೃದಯ. aaha entha aa kshna, ನೆನೆದರೆ ತಲ್ಲಣ, ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ. ನದಿಗಳು ಓಡಿದೆ ಕಡಲನ್ನು ಸೇರಲು, ಚೈತ್ರವ ಕಾದಿದೆ ಹೂಗಳು ಅರಳಲು. ಸಂಗೀತ ಸಾಹಿತ್ಯ ಒಂದಾದಂತೆ, ಹಾಲಲ್ಲಿ ಬೆರೆತಿರುವ ಜೇನಂತೆ, ಸೂಜಿಯ ಹಿಂದಿರುವ ದಾರದಂತೆ, ನಾ ಬರುವೆ ಜೊತೆಯಾಗಿ ನೆರಳಂತೆ. ಈ ಪ್ರೀತಿಯು ನಮ್ಮ ಬಾಳಿನಲ್ಲಿ ಎಂದು ಹೀಗೆ ಇರಲಿ. ನಿನ್ನ ಪ್ರೀತಿನೇ ನನ್ನೆದೆಯ ಜ್ಯೋತಿಯಾಗಿ ಎಂದು ಬೆಳಗುತ್ತಿರಲಿ. aaha entha aa kshna, ನೆನೆದರೆ ತಲ್ಲಣ, ತನ್ನಂತಾನೇ ಎದೆಯಲಿ ಪ್ರೀತಿಯ ನರ್ತನ. ಇದು ಯಾವಾಗ ಹೇಗಾಯ್ತೋ ಯಾಕೆ ಅಂತ ಗೊತ್ತೇ ಆಗಲಿಲ್ಲ.
ಈ ಪ್ರೀತಿಲಿ ಏನಂತ ಮಾಯ ಮಂತ್ರ ಒಂದು ತಿಳಿಯಲಿಲ್ಲ. aaha entha aa kshna ನೆನೆದರೆ ತಲ್ಲಣ.
ಪ್ಲೀಸ್ ಯಾರ್ಯಾರಿಗೆ ಈ ಸಾಂಗ್ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.